Hi, hello, welcome to my channel. So ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನನ್ನ evening routine, evening to night routine ಮತ್ತು ನನ್ನ ವಿಶಾಲ್ ಮಾರ್ಟ್ ಶಾಪಿಂಗ್ ವ್ಲಾಗ್ನ. ಸೊ ನಾನಿಲ್ಲಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಗೋಸ್ಕರ onion pakoda ರೆಡಿ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ರೆಸಿಪಿ ಕೂಡ ಹೇಳ್ತೀನಿ. 4ರಿಂದ 5 ಈರುಳ್ಳಿ ತೊಗೊಂಡಿದ್ದೀನಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಜೊತೆಗೆ 1/4 ಟೇಬಲ್ ಸ್ಪೂನಷ್ಟು ಸೋಡಾ ಪೌಡರು, ಮತ್ತು ಅದ್ರ ಜೊತೆಗೆ 1/4 ಟೇಬಲ್ ಸ್ಪೂನಷ್ಟು ಹೋಮ್ ಕಾಳು, ಮತ್ತು ಒಂದು 1/4 ಕೆಜಿಗಿಂತ ಸ್ವಲ್ಪ ಜಾಸ್ತಿ ಕಡಲೆ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ಒಂದು 3/4 ಟೇಬಲ್ ಸ್ಪೂನಷ್ಟು ಸಾಲ್ಟ್, ಇಷ್ಟನ್ನು ಹಾಕಿ ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ಗಟ್ಟಿನೂ ಇರಬಾರ್ದು ಮತ್ತು ತುಂಬ ತೆಳುನೂ ಇರಬಾರ್ದು. ಸೊ ಈ ಕನ್ಸಿಸ್ಟೆನ್ಸಿಲಿದ್ದರೆ ಓಕೆ. ಆಯಿಲ್ ಕೂಡ ನಾವು ಜಾಸ್ತಿ ಹೈ ಫ್ಲೇಮಲ್ಲಿಟ್ಟು ಅದನ್ನು ಕಾಯಿಸ್ಕೋಬಾರ್ದು, ಮೀಡಿಯಮಾಗಿದ್ದರೆ ಸಾಕು ಆಯಿಲು. ಸೊ ಅದು ಆಯಿಲ್ನ ಹೀಟ್ ಮಾಡೋಕೆ ಇಟ್ಟಿದ್ದೀನಿ. ಅದ್ರ ಮಧ್ಯೆ ನಾನಿಲ್ಲಿ ಟೀ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಟೀ ಮಾಡಬೇಕಾದ್ರೆಲ್ಲ ಮೆಷರ್ ಮಾಡೇ ಟೀ ಮಾಡೋದು. ಕರೆಕ್ಟಾಗಿ ಗ್ಲಾಸಲ್ಲಿ ಎಷ್ಟು ಮಿಲ್ಕ್ ಬೇಕು, ಎಷ್ಟು ವಾಟರ್ ಬೇಕು ಆ್ಯಡ್ ಮಾಡೋದೆಲ್ಲ ಮೆಷರ್ ಮಾಡೇ ಮಾಡ್ತೀನಿ. Because ನನಗೆ ಸ್ವಲ್ಪ ಜಾಸ್ತಿ ಅಂದಾಜಲ್ಲಿ ಹಾಕಿದ್ರೆ ಅದೇನೋ ಆಗೋಗ್ಬಿಡುತ್ತೆ. ಸೊ ಮೆಷರ್ ಮಾಡೇ ಮಾಡಿಬಿಡ್ತೀನಿ. ನೀವು ಹೀಗೆ ಮಾಡ್ತೀರಾ? ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಟೀ ಆಗೋಷ್ಟರಲ್ಲಿ ಬೋಂಡನೂ ರೆಡಿ ಆಗುತ್ತೆ ಅಂತ ಬೋಂಡ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ ಅದನ್ನು. ನಾನು ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಬೇಯಿಸ್ತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲಿ ಮಾಡೋದ್ರಿಂದ ಅದು ನೀಟಾಗಿ ಬೇಯುತ್ತೆ ಮತ್ತು ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ onion pakoda. ಸೊ ಈ ರೀತಿಯಾಗಿ ಗೋಲ್ಡ್ ಬ್ರೌನ್ ಆಗೋ ತನಕನೂ ಅದನ್ನು ನಾನು ಇದು ಮಾಡ್ಕೊಳ್ತಾ ಇದ್ದೀನಿ, ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಸಂಜೆ ಇದ್ರ ಮಧ್ಯೆ ಶಾಪಿಂಗ್ ಕೂಡ ಮುಗಿಸ್ಕೊಂಬಂದ್ವಿ. ಅಡುಗೆ ಎಲ್ಲ ರೆಡಿ ಆಯಿತು. masal mjjige ಮಾಡೋಣ ಅಂತ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಮಜ್ಜಿಗೆನ ಪೌಡರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ 2 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು 2 ಹಸಿರು ಮೆಣಸಿನ್ಕಾಯಿ ಸೇರಿ ರುಬ್ಬಿ ಅದನ್ನು ಮಜ್ಜಿಗೆಯಲ್ಲಿ ಹಾಕ್ತಾಯಿದ್ದೀನಿ. ಮಜ್ಜಿಗೆಗೆ ಮುಂಚೆನೇ ಸಾಲ್ಟ್ ಆ್ಯಡ್ ಮಾಡಿದ್ದೀನಿ, ಅದರಿಂದ ತೋರಿಸ್ತಾ ಇಲ್ಲ. ಸೊ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಮಜ್ಜಿಗೆನ ರೆಡಿ ಮಾಡಿದ್ದೀನಿ.
ಕರೆಕ್ಟಾಗಿ ಕುತ್ಕೋಬೇಕು.
Standing line, sleeping line, good. Mama.
Okay, next ಬರಿ.
Next day, Ida?
6. 6.
Ida.
ಹಾಂ, 6 ಇಲ್ಲಿ ಬರಿ.
ಇಲ್ಲ.
ಹ್ಞೂ, 7 ಬರಿ ನೆಕ್ಸ್ಟ್.
ಇದ.
7 ಯಾವುದು? This is 7.
ಇದ.
ಹಾಂ.
Sleeping line,
ಹ್ಞೂ, ಸ್ಟ್ಯಾಂಡಿಂಗ್.
standing line.
ಹ್ಞೂ, ನೆಕ್ಸ್ಟ್ 8.
8 5.
ಹ್ಞೂ.
ಅಣ್ಣ.
9 ಬರಿ.
9.
ಹ್ಞೂ.
ಇದ.
ಹ್ಞೂ.
ಇಲ್ಲೇನು ಬರೆಯೋದು?
ಬೇಗ ಬರಿ.
Good.
ಹ್ಞೂ.
ಸ್ಟ್ಯಾಂಡಿಂಗ್.
ಹ್ಞೂ, 10 ಬರಿ.
ಇಲ್ಲ.
ಹ್ಞೂ.
ಯಾವುದು?
1 0.
ಒಂದಿಸಿದು.
ಹ್ಞೂ.
ಇದಾ?
ಹ್ಞೂ, that.
Mummy.
Good. Next. Very good. ಇಲ್ಲಿ ಬರಿ.
ಇದು ಮ್ಯಾಮ್ ಡಾಟ್ ಇಟ್ಟಿದ್ದು ನಾನೇ ಬಂದೆ.
ಓಕೆ, ಬರಿ. ಲೈನ್ ಕೆಳಗಡೆ ನೀಟಾಗಿ ಬರೀಬೇಕು, ಸ್ಲೀಪಿಂಗ್ ಲೈನ್. ಓಕೆ. ಹ್ಞೂ. ಹ್ಞೂ, ಗುಡ್. ಬರಿ.
ಸೊ ಇದು ನಾನು ಅವಳು ಹೋಮ್ವರ್ಕ್ ಮಾಡಿಸಿದ್ದೆ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಆಗ್ಬೋದು ನೋಡಿ. ನರ್ಸರಿ ಓದ್ತಾ ಇರೋದು ಇನ್ನು, ಅಟ್ಲೀಸ್ಟ್ ಅಷ್ಟೆಲ್ಲ ಬರೆಯೋಕ್ಕೆ ಟ್ರೈ ಮಾಡ್ತಾಳಲ್ಲ, ಅದು ತುಂಬ ಖುಷಿ ಇದೆ. ಸೊ ಇದು ವಿಶಾಲ್ ಮಾರ್ಟಲ್ಲಿ ನಾನು ಅವಳಿಗೋಸ್ಕರ ಪರ್ಚೇಸ್ ಮಾಡಿದ ಕ್ಲಾತ್ಸ್ನ ತೋರಿಸ್ತಾ ಇದ್ದೀನಿ. ಇದು ಶಾರ್ಟ್ಸು ಯೆಲ್ಲೋ ಕಲರ್ದು ತುಂಬ ಚೆನ್ನಾಗಿದೆ, ಪಾಕೆಟ್ ಕೂಡ ಇದೆ. ಇದು ಆ್ಯಕ್ಚುಲಿ 299ಗಿತ್ತು. ಅವಳದು ಈ ಕಲರು ಇಲ್ಲ ಅಂತ ತೊಗೊಂಡೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಈ ಟಾಪು ಬ್ಲೂ ಕಲರ್ದು, ಸೈಡಲ್ಲಿ ಸ್ಲೀವ್ಸ್ ಎಲ್ಲ ತುಂಬ ಫ್ರಿಲ್ ಇದೆ ಆ್ಯಂಡ್ ಫ್ಲವರ್ ಡಿಸೈನ್. ಸ್ವಲ್ಪ ಕಲರ್ ಈ ಥರದ್ದು ಇಲ್ಲ ಅಂತಲೇ ನಾನು ಈ ಸತಿ ಎಲ್ಲ ಚೂಸ್ ಮಾಡಿರೋದು ಅವಳ ಹತ್ರ ಇಲ್ದಿರೋ ಕಲರೇ ಚೂಸ್ ಮಾಡಿ ತೊಗೊಂಡಿದ್ದೀನಿ. ಇದು ಕೂಡ 299 ರುಪೀಸ್ಗೆ ಸ್ವಲ್ಪ ದೊಡ್ಡ ಸೈಜ್ಗಳೇ ತೊಗೊಂಡಿದ್ದೀನಿ. Because last ಟೈಮೆಲ್ಲ ತೊಗೊಂಡಿದ್ದು ಸ್ವಲ್ಪ ಸಿಂಕ್ ಆಗೋದು ಆ ಥರ ಎಲ್ಲ ಆಯಿತು, ಅದಕ್ಕೋಸ್ಕರ ಹೊಸ ಸ್ವಲ್ಪ ಬಿಗ್ ಸೈಜಸ್ಸೇ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ಸ್ವಲ್ಪ ರೇಯಾನ್ ಥರ ಇದೆ ಮೆಟೀರಿಯಲು, ತುಂಬ ಸಾಫ್ಟಾಗಿದೆ. ಸ್ಲೀವ್ ಪ್ಯಾಟ್ರನ್ನು ಮತ್ತು ಇದು ಕಾಲರ್ ಪ್ಯಾಟ್ರನ್ ಏನಿದೆ ಅದು ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಮಧ್ಯದಲ್ಲಿ ಸ್ಲಿಟ್ ಕೂಡ ಇದೆ. ಸೊ ಅಲ್ಲಿ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ, ಆ ಥರ ಸ್ಲಿಟ್ ಇದೆ ಆ್ಯಂಡ್ ಟೈ ಮಾಡಿರೋ ಡಿಸೈನ್ ಕೂಡ ಇದೆ. ಸೊ ಆ ಟೈ ಮಾಡಿರೋದೇನೋ ಅದು ಆ್ಯಕ್ಚುಲಿ ಸುಮ್ಮನೆ ಡಿಸೈನ್ ಕೊಟ್ಟಿದ್ದಾರೆ, ಬಟ್ ತುಂಬ ಕಂಫರ್ಟಬಲ್ ಆಗಿರುತ್ತೆ ಮಕ್ಕಳಿಗೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಆ ಟಾಪ್ ಅವಳಿಗೆ. ಅದು ಕೂಡ ಸ್ವಲ್ಪ ಬಿಗ್ ಸೈಜೇ ತೊಗೊಂಡಿದ್ದೀನಿ, 4 to 6 years. ಇದು ಕೂಡ ಅಮೌಂಟ್ ಬಂದುಬಿಟ್ಟು 299 ಅನಿಸುತ್ತೆ. ಹೌದು, 299. ಆ್ಯಂಡ್ ಈ ಟಾಪ್ ಬಂದುಬಿಟ್ಟು ನೆಕ್ಸ್ಟು ಒಳಗಡೆ ಸಪ್ರೇಟ್ ಟೀ ಶರ್ಟ್ ಇದೆ ಆ್ಯಂಡ್ ಮೇಲ್ಗಡೆ ಬಂದುಬಿಟ್ಟು ಸಪ್ರೇಟಾಗಿ ಯೆಲ್ಲೋ ಕಲರ್ದು ಕ್ರೇಪ್ ಮೆಟೀರಿಯಲಲ್ಲಿ ಕೊಟ್ಟಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಕೂಡ ಸ್ಲೀವ್ಸು ಸ್ವಲ್ಪ ಎಲಾಸ್ಟಿಕ್ ಇದೆ, ಮತ್ತು ಅದು ಸಪ್ರೇಟಾಗಿ ಥ್ರೆಡ್ ಕೊಟ್ಟಿದ್ದಾರೆ ಟೈ ಮಾಡೋಕ್ಕೆ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ನನ್ನ ಪ್ಯಾಟ್ರನ್ ತುಂಬ ಚೆನ್ನಾಗಿ ಇದೆ ಅನಿಸ್ತು. ಸೊ ಅದಕ್ಕೆ ತೊಗೊಂಡೆ. ನೋಡಿ, ಅದನ್ನು ತೋರಿಸ್ತಾ ಇದ್ದೀನಿ. ಟೀ ಶರ್ಟ್ ಕೂಡ ಸಪ್ರೇಟ್ ಇದೆ. I mean ಅದನ್ನು ಡಿಟ್ಯಾಚ್ ಮಾಡೋಕ್ಕೆ ಬರಲ್ಲ, ಬಟ್ ಟೀ ಶರ್ಟ್ ಸಪ್ರೇಟು ಮತ್ತು ಮೇಲಿಂದು ಏನಿದೆ ಅದು ಕೂಡ ಸಪ್ರೇಟ್ ಇದೆ.
ಆ್ಯಂಡ್ ನೆಕ್ಸ್ಟ್ ಟಾಪ್ ಬಂದುಬಿಟ್ಟು ನಂಗೆ ತುಂಬ ಇಷ್ಟ ಆಗಿದ್ದು, ವೈಟ್ ಎಷ್ಟೇ ಇದ್ರೂ ತೊಗೋಬೇಕಂತಲೇ ಅನಿಸುತ್ತೆ. ಈ ಕಾಲರ್ ಡಿಸೈನ್ ಇಷ್ಟ ಆಯಿತು, ಈ ಪ್ಯಾಟ್ರನ್ ಕೂಡ ತುಂಬ ಇಷ್ಟ ಆಯಿತು. ಅದರಲ್ಲಿ ಎಂಬ್ರಾಯ್ಡಿಂಗ್ ಡಿಸೈನ್ ಏನಿದೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಕ್ಯಾಮ್ರಾಗಿಂತ ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದು ಕೂಡ ರೇಯಾನ್ ಮೆಟೀರಿಯಲ್ ಥರ. ಆ್ಯಂಡ್ ಕೆಳಗಡೆ ಅದೇ ಕಲರಲ್ಲಿ ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಟಾಪ್, ತುಂಬ ಸಾಫ್ಟಾಗಿದೆ. ಸೊ ಇದು ಬಂದುಬಿಟ್ಟು ಎಲ್ಲದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ, 400 ಅನಿಸುತ್ತೆ, 399 ರುಪೀಸು. ಇದು ಕೂಡ ತುಂಬ ದೊಡ್ಡ ಸೈಜ್ ತೊಗೊಂಡಿದ್ದೀನಿ ನಾನು, 8 to 10 years, because white ತುಂಬ ಇದೆ, ಹಂಗಾಗಿ ಅದು ಯೂಸ್ ಮಾಡೋಣ, ಇದು ಇಟ್ಕೊಳ್ಳೋಣ ಅಂತ ತುಂಬ ಚೆನ್ನಾಗಿದೆ ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೇನು ತೋರಿಸ್ದೆ, ಅದು ಚಿಕ್ಕ ಪುಟಾಣಿ ಚಡ್ಡಿ, ಅದು 45 ರುಪೀಸ್ ಅನಿಸುತ್ತೆ. ಅದೇ ಥರದ್ದು ಇನ್ನೊಂದು ತೊಗೊಂಡಿದ್ದೀನಿ. ಆ್ಯಂಡ್ ಇದು ನ್ಯಾಪ್ಕಿನ್ಸು 3 ಇದೆ. ಸೊ ಇದೆಲ್ಲ ಸೇರಿ ಆ್ಯಕ್ಚುಲಿ 89 ರುಪೀಸ್ ಆಯಿತು. ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೋಸ್ಕರ ಈ ಪರ್ಸ್ ತೊಗೊಂಡಿದ್ದೀನಿ, ಏಕೆಂದರೆ ಅವಳಿಗೆ ಡ್ಯಾನ್ಸ್ ಕ್ಲಾಸ್ಗೆ ಬಿಡೋದಕ್ಕೆ, ನನಗೆ ವಾಟರ್ ಇಡೋದಕ್ಕೆ, ವಾಟರ್ ಬಾಟಲ್ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಮುಂಚೆ ಚಿಕ್ಕ ಪರ್ಸ್ ತೊಗೊಂಡೋಗ್ತಾಯಿದ್ದೆ, ತುಂಬ ದೊಡ್ಡದಾದ್ರೂ ಅದು ಕ್ಯಾರಿ ಮಾಡೋಕ್ಕೆ ನನಗೆ ಇದಾಗ್ತಾಯಿಲ್ಲ. ಸೊ ಅದಕ್ಕೆ ಇದು ತೊಗೊಂಡಿದ್ದೀನಿ. ಆ್ಯಂಡ್ ಈ ಸ್ಮಾಲ್ ಜಿಪ್ ಏನಿದೆ ಅಲ್ಲಿ ಜಸ್ಟ್ ಒಂದು ದುಡ್ಡು ಇಟ್ಕೋಬೋದು, ಮತ್ತು ಮೊಬೈಲ್ ಇಡೋಷ್ಟು ಜಾಗ ಇಲ್ಲ. ನಮ್ಮ ATM cards ಏನಿದೆ ಅಷ್ಟು ಇಡೋಷ್ಟು ಜಾಗ ಇದೆ. ಮಧ್ಯದಲ್ಲಿ ತುಂಬ ಸ್ಪೀಷಿಯಸ್ ಆಗೇ ಇದೆ. ವಾಟರ್ ಬಾಟಲ್ ಇಟ್ಕೋಬೋದು, ಅದ್ರ ಜೊತೆಗೆ ಮೊಬೈಲ್ ಎಲ್ಲ ಇಟ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಆ್ಯಂಡ್ ಎರಡೂ ಥರ ಯೂಸ್ ಮಾಡ್ಬೋದು, ಸ್ಲಿಂಗ್ ಬ್ಯಾಗ್ ಥರ ಅಥವಾ ಹ್ಯಾಂಡ್ ಬ್ಯಾಗ್ ಥರ ಎರಡೂ ಥರ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು. ಇದು 299 rupees. Okay, thanks for watching. Bye bye.